ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು ಅಲ್ಲಿಗೆ ಪೊಲೀಸರು ಬರೋದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಗಲಿ ನಾನು ನನ್ನಷ್ಟಿಗೆ ಅಷ್ಟೇ ಅದ್ರ ಬಟ್ಟೆ ತೆಗೆಯೋದು ಅದು ಯಾವ ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ ಅದು ಯಾವ್ದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಬಿಳಿಕೆ ಅಂತ ಒಂದು ನಮ್ಮ ರೂಮ್ ಬೈನವ್ರು ರಾತ್ರ ರಾತ್ರಿ ಆಗ ಹೂವಪ್ಪ ಇದು ಸುಬ್ರೇಶ್ ಅಂತ ಹೂವಪ್ಪ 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 ಅಂತಿಲ್ಲ ಅವರು ಇರುವಾಗ ನೈಟ್ ಮೀನ್ ಇಟ್ಟಿದ್ದು ಮೀನು ಹೋಗೋರು ಅದನ್ನು ತೆಗೆಕೊಂಡು ಬಂದು ಪಾಂಗಡ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಅವಾಗ ನನ್ನ ಕೈನೋಮಾರ್ಟಮ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು ಕಾಂಪೌಂಡರ್ ಬಂದದ್ದು ಡಾಕ್ಟರ್ ಮಾಡಿ ಇದು ಮಾಡಿ ಅವರ ಲೋಕಲ್ ಕಳಿಸ್ಕೊಟ್ಟು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇದು ಅದು ಅದೇ ಕಥೆ ಈಗ ಹೂವಪ್ಪ ಅಂತಾರೆ ಆದರೆ ನಾನು ಹೇಳ್ಬೇಕಾದ್ರೆ ತುಂಬಾ ಕಥೆ ಉಂಟು ನಮಗೆ ಅನ್ಯ ಎಲ್ಲಿಯವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯ ದೇವ್ರಿಗೆ ಗೊತ್ತು ಎಂಟರ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಿದಕ್ಕೆ ಮೂರುವರೆ ಲಕ್ಷ ಕೊಡ್ಬೇಕು ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥರಿಗೆ ಗೊತ್ತಿರ್ಲಿ ಗೊತ್ತಿದೆ ಭಗವಂತನಿಗೆ ಗೊತ್ತಿದೆ ಅಲ್ಲ ಸತ್ಯ ಈ ಮಾತನಾಡುವ ಮಂಜುನಾಥಿ ಗೊತ್ತಿರಬೇಕಾದ್ರೆ ದೇವರು ಆರು ಗಟ್ಟು ದುಡ್ಡು ತಂದ್ರು ಐನೂರು ರೂಪಾಯಿ ನೋಟು ಆರು ಗಟ್ಟು ದುಡ್ಡು ತಂದ್ರು ನಮ್ಮನ್ನು ಕಲಿಸೋದು ಅಂತ ಹೇಳಿ ನಮ್ಮನ್ನು ಕಲಿಸಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ನಮ್ಮ ಹಾಗೆ ಆರು ಗಟ್ಟು ದುಡ್ಡು ತಂದರು ಬರೀ ಎರಡು ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ನಮಗೆ ನನ್ನ ಭಾವಿ ಅಕ್ಕ ಅಷ್ಟು ಮಾಡಿ ಲಾರಿಯಲ್ಲಿ ತುಂಬಿಸಿ ಹೋಗುವ ತನಕ ನನ್ನೊಂದಿಗೆ ಅಲ್ಲಿ ರಾಜೇಶ್ವರ ನಿಂತಾರೆ ಅವ್ರು ಸೂಪ್ರೆ ನೇತ್ರಾವತಿ ಅಂತ ಹೇಳಿದ್ರೆ ಅದು ಜಾಬ್ ಜಾಬ್ ಮತ್ತೆ ಇವರಿಗೆ ಅಲ್ಲಿ ಇವರ ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ನಾವು ಹೇಳಿದವರನ್ನೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊರಟಿದ್ದೇನೆ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾವು ನೋಡಿಯೋದು ಅದೇ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡೆಸಿದ್ದಾರೆ ಕೆಲವ ಒಬ್ಬರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪಂತ ಆಗಿ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲದಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಹೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ